ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಲಕ್ಷ್ಮೀ ನಿವಾಸ ಗುರುವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಭಾವನಾ ಹಾಗೂ ಸಿದ್ದು ಈಗಾಗಲೇ ಮನೆಯಲ್ಲಿ ಜಗಳ ಮಾಡಿಕೊಂಡು ಮನೆ ಬಿಟ್ಟು ಬಂದಿರ್ತಾರೆ. ಹಾಗೇನೆ ಸ್ನೇಹಿತ ಮನೆಯಲ್ಲಿ ಅವರಿಬ್ಬರು ಉಳ್ಕೊಂಡಿರ್ತಾರೆ. ಭಾವನಾ ಹಾಗೂ ಸಿದ್ದು ಹೊಸ ಜೀವನ ಶುರು ಮಾಡಿದ್ದಾರೆ. ಭಾವನಾ ಮಾಡಿರೋ ಅಡುಗೆನ ತಿಂದು ಸಿದ್ದು ಖುಷಿಯಾಗ್ತಾನೆ. ಮನೆಗೆ ರೇಷನ್ ತಗೊಂಬರ್ತೀನಿ ಅಂತ ಭಾವನಾ ತನ್ನ ಗಂಡ ಸಿದ್ದೇಗೌಡನ ಹತ್ರ ಹೇಳ್ತಾಳೆ. ಸರಿ ಅಂತ ಹೇಳಿ ಸಿದ್ದು ಹೊರಗಡೆ ಹೋಗ್ತಾನೆ. ಆಮೇಲೆ ಅವನ ಹತ್ರ ದುಡ್ಡೇ ಇರೋದಿಲ್ಲ ಅನ್ನೋದು ಅವನಿಗೆ ಅರ್ಥ ಆಗುತ್ತೆ. ಮೊದಲೆಲ್ಲ ಮನೆಯಲ್ಲಿ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದೆ, ಈಗ ಆ ಥರ ಪರಿಸ್ಥಿತಿ ಇಲ್ಲ. ನಾನು ಕೂಡ ದುಡಿಲೇಬೇಕು, ಇಲ್ಲಾಂದ್ರೆ ಜೀವನ ಮುಂದೆ ಸಾಗೋದಿಲ್ಲ. ಅದಕ್ಕೆ ನಾನು ಏನಾದರೂ ಕೆಲಸ ಮಾಡಬೇಕು ಅಂತ ಸಿದ್ದು ಯೋಚನೆ ಮಾಡ್ತಾನೆ. ಸಿದ್ದೇಗೌಡ ಯಾರ ಹತ್ರ ಹೋಗಿ ಕೆಲಸ ಕೇಳಿದ್ರು ಅಲ್ಲಿ ಕೆಲಸ ಸಿಕ್ಕೋದಿಲ್ಲ. ಯಾಕೆಂದ್ರೆ ಅವನು MLA ಮಗ. ನಿಮಗೆ ಕೆಲಸದ ಅವಶ್ಯಕತೆ ಆದರೂ ಏನಿದೆ, ನಿಮಗೆ ಕೆಲಸ ಕೊಟ್ಟರೆ ನಮ್ಮ ಕೆಲಸಕ್ಕೆ ಏನಾದರೂ ತೊಂದರೆ ಆಗುತ್ತೆ, ದಯವಿಟ್ಟು ನಮ್ಮ ಹತ್ರ ಕೆಲಸ ಕೇಳ್ಕೊಂಡ್ ಬರಬೇಡಿ ಅಂತ ಎಲ್ರೂ ಒಂದೇ ಉತ್ತರನ ಕೊಡ್ತಾರೆ. ಕೊನೆಗೆ ವಿಧಿಯಿಲ್ಲದೆ ಸಿದ್ದೇಗೌಡ ಅವನ ಮುಖಕ್ಕೆ ಮಾಸ್ಕ್ ಹಾಕೊಂಡು ಮೂಟೆ ಹೊರೋ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾನೆ. ಸಿದ್ದು ಕೂಲಿ ಕೆಲಸ ಮಾಡೋದನ್ನ ಶ್ರೀನಿವಾಸ್ ನೋಡಿ ಬಿಡ್ತಾರೆ. ಸಿದ್ದು ಎಂಥ ಒಳ್ಳೆ ಮನುಷ್ಯ, ಬೇರೆ ಯಾರಿಗೋ ಸಹಾಯ ಮಾಡಲು ಈ ಕೆಲಸ ಮಾಡ್ತಾ ಇದ್ದಾನೆ ಅನ್ಕೊಳ್ತಾರೆ ಶ್ರೀನಿವಾಸ್. ಆದ್ರೆ ಸಿದ್ದು ಕೂಲಿ ಕೆಲಸ ಮಾಡ್ತಾ ಇರೋದು ಅವನ ಮತ್ತು ಭಾವನಾನ ಜೀವನ ನಡೆಸೋಕೆ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಶ್ರೀನಿವಾಸ್ ಅವರು ಸಿದ್ದುನ ಹಿಂದೆನೆ ಅವನನ್ನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಭಾವನಾ ಕೂಡ ಇರೋದನ್ನ ನೋಡಿ ಅವರಿಗೆ ಒಂದ್ಸರಿ ಶಾಕ್ ಆಗುತ್ತೆ. ಇದ್ದಕ್ಕಿದ್ದ ಹಾಗೆ ಅಪ್ಪ ಮನೆಗೆ ಬಂದಿದ್ದನ್ನ ನೋಡಿ ಭಾವನಾ ಕೂಡ ಒಂದ್ಸರಿ ಗಾಬರಿ ಆಗ್ತಾಳೆ. ಮಗಳು ಅಳಿಯ ಇಬ್ರು ಮನೆ ಬಿಟ್ಟು ಬಂದಿದ್ದಾರೆ ಅಂತ ಶ್ರೀನಿವಾಸ್ಗೆ ಗೊತ್ತಾದಾಗ ಅವರು ಬೇಜಾರು ಮಾಡ್ಕೊಳ್ತಾರೆ. ನೀವು ನಮ್ಮನೆಗೆ ಬರಬಹುದಿತ್ತು, ನಿನ್ಗಾಗಿ ಸಿದ್ದು ಕೂಲಿ ಕೆಲಸ ಮಾಡ್ತಿದ್ದಾನೆ ಅಂತ ಶ್ರೀನಿವಾಸ್ ಮಗಳ ಹತ್ರ ಹೇಳ್ಕೊತಾರೆ. ನಾವು ಯಾರಿಗೂ ಹೊರೆ ಆಗ್ಬಾರ್ದು ಅಪ್ಪ, ಕಷ್ಟನ ಸುಖನೂ ನಾನು ಸಿದ್ದು ಜೊತೆನೆ ಬಾಳ್ತೇನೆ ಅಂತ ಭಾವನಾ ಹೇಳ್ತಾಳೆ. ಇದನ್ನ ಕೇಳಿ ಶ್ರೀನಿವಾಸ್ಗೆ ಬಹಳ ಖುಷಿಯಾಗತ್ತೆ. ಆದ್ರೂ ಮಗಳು ಅಳಿಯಂಗೆ ಈ ಪರಿಸ್ಥಿತಿ ಬಂತಲ್ಲ ಅನ್ನೋ ಯೋಚನೆಯಲ್ಲಿ ಅಲ್ಲಿಂದ ಹೊರಟು ಹೋಗ್ತಾರೆ ಶ್ರೀನಿವಾಸ್. ಈ ಕಡೆ ಮತ್ತೊಂದ್ ಕಡೆ ವೆಂಕಿ ಮತ್ತೆ ಚಲುವಿ ಇಬ್ರು ಅಜ್ಜಿ ಮತ್ತು ಜಾನುನ ನೋಡ್ಕೊಂಡು ಹೋಗ್ಬೇಕು ಅಂತ ಜಾನು ಮನೆಗೆ ಬರ್ತಾರೆ. ಇದ್ದಕ್ಕಿದ್ದಂತೆ ಅವರಿಬ್ರು ಬಂದಿದ್ನ ನೋಡಿ ಜಯಂತ್ಗೆ ಬಹಳ ಗಾಬರಿ ಆಗತ್ತೆ. ಅಣ್ಣ ಅದ್ಗೆನ ನೋಡಿ ಜಾನು ಬಹಳ ಖುಷಿಯಾಗಿರ್ತಾಳೆ. ಅವಳಿಗಂತೂ ಅವಳ ತವರ ಮನೆಯವರು ಬಂದ್ರೆ ಎಲ್ಲಿಲ್ಲದ ಖುಷಿ ಆಗುತ್ತೆ.
ಚೆಲ್ವಿ ವೆಂಕಿ ಮನೆಯಿಂದ ಜಾನುಗಾಗಿ ಬಹಳಷ್ಟು ತಿಂಡಿಗಳನ್ನ, ಕೇಸರಿಯನ್ನ, ಅವಳಿಗೋಸ್ಕರ ಗೋಡಂಬಿ, ಬಾದಾಮಿ ಇಂತಹ ತಿಂಡಿಗಳನ್ನೆಲ್ಲ ಅವರು ತಗೊಂಬಂದಿರ್ತಾರೆ. ಅವಳಿಗಾಗಿ ಹೊಸ ಸೀರೆನೂ ಕೂಡ ತಂದಿರ್ತಾರೆ. ಅಜ್ಜಿಗೆ ಮೆಡಿಕಲ್ ಖರ್ಚಿಗೆ ಆಗಲಿ ಅಂತ ಸ್ವಲ್ಪ ದುಡ್ಡನ್ನು ಕೂಡ ಜಯಂತ್ ಕೊಡ್ತಾನೆ. ಅಣ್ಣ ಅತ್ತಿಗೆನ ನೋಡಿ ಜಾನು ಬಹಳ ಖುಷಿಯಲ್ಲಿನೇ ತೇಲಾಡ್ತಾ ಇರ್ತಾಳೆ. ಜಯಂತ್ ಮಾತ್ರ ಅವರನ್ನ ಆದಷ್ಟು ಇಲ್ಲಿಂದ ಯಾವಾಗ ಹೊರಗೆ ಹೊರಡಿಸೋದು ಅಂತಾನೆ ಕಾಯ್ತಾ ಇರ್ತಾನೆ. ವೆಂಕಿ ಮತ್ತು ಚಲ್ವಿ ತಂದಿರೋ ತಿಂಡಿ ಸೀರೆಗಳನ್ನೆಲ್ಲ ನೋಡಿ, ಇದನ್ನೆಲ್ಲ ನೀವು ಯಾಕೆ ತರಕ್ ಹೋದ್ರಿ, ನಿಮಗೆ ಈಗಾಗಲೇ ಬಹಳಷ್ಟು ಕಷ್ಟ ಇದೆ, ಅದರ ಮಧ್ಯೆ ಇದೆಲ್ಲ ಯಾಕೆ ಬೇಕಿತ್ತು ಅಂತ ಪ್ರಶ್ನೆ ಕೂಡ ಮಾಡ್ತಾನೆ. ಅದಕ್ಕೆ ಉತ್ತರಿಸೋ ಚೆಲ್ವಿ, ಇಲ್ಲ, ನಾವು ಈಗ ಇನ್ನೊಂದು ಬಿಸ್ನೆಸ್ ಕೂಡ ಶುರು ಮಾಡಿದ್ದೀವಿ, ಅದರಿಂದ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ವಿ, ಅದರಿಂದಾನೇ ಇದನ್ನೆಲ್ಲ ತರೋಕಾಯ್ತು, ಇದೆಲ್ಲ ನಾವು ನಮ್ಮ ಜಾನುಗೋಸ್ಕರ ಮಾಡ್ತಾ ಇರೋದು ಅಂತಾನೆ ಹೇಳ್ತಾರೆ. ಇನ್ನು ಅಜ್ಜಿಗೆ ಪ್ರಜ್ಞೆ ಬರುತ್ತಾ, ಭಾವನಾ ಸಿದ್ದು ನಡುವೆ ಇನ್ನಾದ್ರೂ ಪ್ರೀತಿ ಹುಟ್ಟುತ್ತಾ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.